ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದರಲ್ಲಿ ಜಾಬು, ಕೆರಿಯರು ಮತ್ತು ಬಿಸ್ನೆಸ್ ಯಾರೆಲ್ಲ ಮಾಡ್ತಾ ಇದ್ದೀರಾ ಅವ್ರಿಗೋಸ್ಕರ ಮಾಡಿರುವಂಥದ್ದು ಇದು. ಪೈಲ್ ನಂಬರ್ 1, 2. ನಿಮಗೆ ಇದರಲ್ಲಿ ಯಾವುದು ರೆಸನೇಟ್ ಆಗುತ್ತೆ ಪ್ರೇಯರ್ ಮಾಡಿ ತಗೊಳ್ಳಿ. ನಿಮಗೆ ಯಾವ ರೀತಿ ಕೆಲಸ ಸಿಗ್ತಾ ಇದೆ, ಈಗ ಸಿಚುವೇಶನ್ನ ಎದುರಿಸ್ತಾ ಇರೋದ್ರ ಸೊಲ್ಯೂಷನ್ ಏನು ಅಂತ ನೋಡೋಣ. ನೀವು ಸದ್ಯಕ್ಕೆ ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಪೈಲ್ ನಂಬರ್ 1, ಇದು 2. ನಿಮಗೆ ಯಾವುದು ರೆಸನೇಟ್ ಆಗುತ್ತೆ ಚೂಸ್ ಮಾಡಿ. ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಪೈಲ್ ನಂಬರ್ 1. ಈಗ ಯಾವ ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಯಾವ ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ? ತುಂಬ ಫಾಸ್ಟಾಗಿ ಮಾಡ್ತಾ ಇರ್ಬೋದು ನೀವು ಕೆಲಸನ, ತುಂಬ ಪ್ರೆಷರ್ ಇರ್ಬೋದು ನಿಮ್ಮ ಕೆಲಸದಲ್ಲಿ. ಇವಾಗ ನಿಮ್ಮ ಸದ್ಯಕ್ಕೆ ಈಗ ಸಿಚುವೇಶನಲ್ಲಿ ನಿಮ್ಮ ಕೆಲಸ ತುಂಬಾ ನಿಮಗೆ ಫೇಲ್ಯೂರನ್ನು ತಂದುಕೊಟ್ಟಿರುವಂಥದ್ದು. ಅದರಿಂದ ನಿಮಗೆ ಏನೂ ಕೂಡ ಸಪೋರ್ಟ್ ಸಿಗದೇ ಇರೋಂಥದ್ದು, ಮುಂದಕ್ಕೆ ಹೋಗದೇ ಇರೋ ಅಂಥ ಕೂಡ ಹೋಗದೇ ಇರೋದು ಕೂಡ ಇದೆ. ಕೆಲವರಲ್ಲಿ ತುಂಬ ಫಾಸ್ಟಾಗಿ ಸಕ್ಸಸ್ಸನ್ನು ಕಾಣಬೇಕು ಅಂತ ಕೆಲವರು ಅಂದ್ಕೊಂಡಿದ್ದೀರ. ಅದರಿಂದನೂ ಕೂಡ ಜಂಪ್ ಆಗಬೇಕು, ನಾನು ಬೇಗ ಬೇರೆ ಕಡೆಯನ್ನು ಹೋಗಬೇಕು ಅಂತಲೂ ಕೂಡ ಕೆಲವರು ಅಂದ್ಕೊಂಡಿರುವಂಥದ್ದು. ನಿಮ್ಮ ಸಕ್ಸಸ್ ಬಗ್ಗೆ ಬೇಗ ಚೇಂಜಸನ್ನು ನಾನು ಕಾಣಬೇಕು ಅನ್ನೋದ್ರ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು. ಕೆಲವರು ತುಂಬ ಬೇಜಾರಲ್ಲಿದ್ದೀರ. ಈ ಸಿಚುವೇಶನ್ನು ನಿಮಗೆ ತುಂಬ ಡಿಸ್ಟರ್ಬೆನ್ಸ್ ತಂದುಕೊಟ್ಟಿರ್ಬೋದು, ಫೇಲ್ ತಂದುಕೊಟ್ಟಿರ್ಬೋದು, ತುಂಬ ಫೇಲ್ ಆಗಿರುವಂಥದ್ದು, ಮೂವ್ ಆಗೋಕ್ಕೆ ಆಗದೆ ಇರುವಂಥದ್ದು, ತುಂಬ ರಾಂಗ್ ಆಗಿರುವಂಥ ಜಾಬ್ ಕೂಡ ಆಗಿರ್ಬೋದು. ಕೆಲವ್ರಿಗೆ ಯಾರಿಗೂ ಹೇಳ್ಕೊಳ್ಳೋಕೆ ಆಗದೆ ಇರುವಂಥ ತುಂಬ ಫೀಲಲ್ಲಿ ನೀವು ಇರುವಂಥದ್ದು ಕೂಡ ಇದೆ. ತುಂಬ ಪೇಯ್ನಲ್ಲಿ ಇರುವಂಥದ್ದು ಈ ಕೆಲಸದಲ್ಲಿ ನಿಮಗೆ ಅಂತ ಕೂಡ ಇದೆ. ಇನ್ನೊಂದು, ತುಂಬ ಆರಾಮಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ, ಸಕ್ಸಸ್ ಕೂಡ ಇದೆ. ಬಟ್ ನಿಮ್ಮ ಹಿಂದೆ ಇರುವಂಥವ್ರು ಕೂಡ ನಿಮಗೆ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು, ನಿಮಗೆ ಅದರಿಂದನೂ ಕೂಡ ಒಂದು ಸ್ವಲ್ಪ ಗಿಲ್ಟ್ ಕಾಡುವಂಥದ್ದು ಕೂಡ ಇದೆ. ನಿಮ್ಮ ಹಿಂದೆನೂ ಕೂಡ ಕೆಲವರು ತುಂಬ ಪ್ರಾಬ್ಲಮ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಇರ್ಬೋದು. ಇದರಿಂದ ಕೂಡ ನಿಮಗೆ ಏನೂ ಪ್ರಾಬ್ಲಮ್ಸ್ ಇಲ್ಲ, ಬಟ್ ಆದರೆ ನೀವು ಅಂದ್ಕೊಂಡಿರೋ ಥರ, ನೀವು ಮಾಡಬೇಕು ಅಂತ ಅಂದ್ಕೊಂಡಿರೋ ಥರ ನಿಮಗೆ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಂಥ ಕೆಲಸ ಇಲ್ಲಿ ನಿಮಗೆ ಸಿಗ್ತಾ ಇಲ್ಲ. ಹಿಂದೆಯಿಂದ ತುಂಬ ಪ್ರೆಷರ್ ಕೂಡ ಇರುವಂಥದ್ದು. ನಿಮ್ಮ ಹಿಂದೆ ನೀವು ಮಾಡುವಂಥ ಕೆಲಸದಲ್ಲೂ ತುಂಬ ಪ್ರೆಷರನ್ನು ಕೊಡ್ತಾ ಇರುವಂಥದ್ದು ಕೂಡ ಇದೆ. ತುಂಬ ಫನ್ನಿಯಾಗಿ ಕೂಡ ಕೆಲಸ ಮಾಡ್ತಾ ಇರ್ಬೋದು. ನೀವು ತುಂಬ ಖುಷಿ ಖುಷಿಯಾಗಿ ಕೆಲಸ ಮಾಡ್ತಾ ಇರ್ತೀರ, ಬಟ್ ಅಲ್ಲಿ ಬೇರೆ ರೀತಿಯಾಗಿ ನಿಮಗೆ ಪ್ರಾಬ್ಲಮ್ಸ್ಗಳು ಆಗ್ತಾ ಇರುವಂಥದ್ದು ಕೂಡ ಇದೆ. ನೆಕ್ಸ್ಟ್ ನಿಮಗೆ ಬೇಕಾಗಿರುವಂಥ ಕೆಲಸ ಯಾವುದು? ನೀವು ಯಾವ ಕೆಲಸನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? Business ವಿಚಾರದಲ್ಲೂ ಕೂಡ ನೀವು ಮಾಡ್ತಾ ಇರುವಂಥದ್ದು ಕೆಲವ್ರಿಗೆ ಇಷ್ಟ ಆಗ್ತೇನೆ ಇಲ್ಲದೇನೂ ಇರ್ಬೋದು. ನಿಮ್ಗೆ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು? ಒಂದು ಪ್ರೀತಿ ಸಿಗಬೇಕು. ನೀವು ಒಂದು ಲವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋದರೆ ನನಗೆ ಒಂದು ಸಕ್ಸಸ್ ಸಿಗುತ್ತೆ, ಒಂದು ರಿಲೇಷನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಹೊಸ ರಿಲೇಷನ್ಶಿಪ್ ಬಗ್ಗೆನೂ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಇದರಿಂದನೂ ಕೂಡ ಒಂದು ಕೆಲಸ ಮಾಡೋದಕ್ಕೆ ಒಂದು ಸಪೋರ್ಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇರುವಂಥದ್ದು. ಇನ್ನು 1 ಮಂತ್ ಒಳಗಡೆ ನಿಮಗೆ ಈ ಕೆಲಸ ಸಿಗುವಂಥದ್ದು ಕೂಡ ಇದೆ. ಕೆಲವರಿಗೆ ಒಂದು ನೀವು ಒಂದು ಹೊಸ್ದಾಗಿರುವಂಥದ್ದು ನೆಕ್ಸ್ಟ್ ಏನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಕೆಲಸ ನಿಮಗೆ ಸಿಗುವಂಥದ್ದು. ಇನ್ನು 1 ಮಂತ್ ಒಳಗಡೆ ಆ ಕೆಲಸ ಸಿಗುವಂಥದ್ದು ಕೂಡ ಇದೆ. ಲವ್ ಕೂಡ ಸಿಗುತ್ತೆ ನಿಮಗೆ ಆ ಜಾಗದಲ್ಲಿ, ಒಂದು ಪ್ರೀತಿ ಕೂಡ ಸಿಗುವಂಥದ್ದು ಕೂಡ ಇದೆ. ಅದನ್ನು ಬೇಕೋ ಬೇಡವೋ ಅದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಮತ್ತು ನೀವು ಕೆಲಸನ ಚೇಂಜ್ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ಕೆಲವ್ರಿಗೆ ಈಗ ಆಲ್ರೆಡಿ ಮೋಸ ಹೋಗಿದ್ದೀನಿ, ನೆಕ್ಸ್ಟು ನಾನು ಮೋಸ ಹೋಗದೇ ಇರೋ ರೀತಿಯಲ್ಲಿ, ಆಲ್ರೆಡಿ ನಾನು ಮೋಸ ಹೋಗಿರುವಂಥ ಕೆಲಸದಲ್ಲಿ ತುಂಬ ಫೇಲ್ಯೂರನ್ನು ಕಂಡಿರುವಂಥ ಕೆಲಸ ನನಗೆ ಬೇಡ, ಯಾವುದಾದ್ರೂ ಸರಿ ನನಗೆ ಒಂದು ಬೇರೆ ಥರ ಕೆಲಸ ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು. ಆ ಥರ ಬೇಡ ನನಗೆ, ಹಿಂದೆಯಿಂದ ಮುಂದೆಯಿಂದ ಇರುವಂಥ ಕೆಲಸಗಳು ನನಗೆ ಬೇಡ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ತುಂಬ ಕಮಿಟ್ಮೆಂಟ್ಗಳನ್ನು ಇಟ್ಕೊಂಡಿರುವಂಥದ್ದು, ಆ ಕಮಿಟ್ಮೆಂಟ್ಗೆ ತಕ್ಕ ಒಂದು ಪ್ರತಿಫಲ ನನಗೆ ಸಿಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ಒಂದು ಅವ್ರ ಜೀವನದಲ್ಲಿ ಏನಂದರೆ ಇವಾಗ ಫನ್ನಿಯಾಗಿ ಹೆಂಗಿದ್ರು ಅದೇ ಥರ ನಾನು ಮುಂದೆ ಅದೇ ಥರ ಕೆಲಸ ನನಗೆ ಸಿಗಬೇಕು, ಬಟ್ ಇನ್ನೂ ಒಂದು ಎಕ್ಸ್ಟ್ರಾ ಬೇಕು ಅನ್ನೋದ್ರ ಬಗ್ಗೆ, ಇನ್ನೂ ಒಂದು ವಿಶ್ ಕಮ್ ಟ್ರೂ ಆಗಿರುವಂಥದ್ದು ಕೆಲಸ ನನಗೆ ಬೇಕು ಅನ್ನೋದ್ರ ಬಗ್ಗೆ ಇನ್ನು ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು. ಮತ್ತು ಒಂದು ಹ್ಯಾಪಿನೆಸ್ ಕೂಡ ಇರಬೇಕು ಆ ಜಾಗದಲ್ಲಿ, ನಾನು ಫ್ರೀಡಮ್ ಆಗಿರುವಂಥ ಕೆಲಸ ಬೇಕು ನನಗೆ. ತುಂಬ ಏನೋ ಒಂದು ದುಡ್ಡಿಗಿಂತ ತುಂಬ ಟೈಮ್ ಬಗ್ಗೆ ಮತ್ತು ಒಂದು ರಿಲೇಷನ್ಶಿಪ್ ಬಗ್ಗೆ ಜಾಸ್ತಿ, ಒಂದು ಪ್ರೀತಿ, ಒಂದು ವಿಶ್ವಾಸದ ಬಗ್ಗೆ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಮುಂದೆ ಬರುವಂಥ ಕೆಲಸದಲ್ಲಿ ಆ ಥರ ಇರಲಿ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ನನ್ನ ಜೀವನಕ್ಕೆ ತುಂಬ ಹೆಲ್ಪ್ ಆಗಲಿ ಅನ್ನೋದ್ರ ಬಗ್ಗೆನೂ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಇನ್ನು ಕೆಲವರು ನನಗೆ ಒಂದು ಇದರಿಂದ, ಈ ಕೆಲಸದಿಂದ ನನಗೆ ಗುಡ್ ಲಕ್ ಕೂಡ ಬರಬೇಕು, ನನ್ನ ಜೀವನದಲ್ಲಿ ಒಂದು ಅಚೀವ್ ಮಾಡುವಂಥ ಕೆಲಸ ನನಗೆ ಆಗಿರಬೇಕು ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಅಂದರೆ ನೀವು ಅಂದ್ಕೊಂಡಿರೋ ಥರ ಕೆಲಸ ಸಿಗಬೇಕು ನನಗಿದು. ಒಂದು ದೇವ್ರ ಹತ್ರನೂ ಕೂಡ ನೀವು ಪ್ರೇಯರ್ ಮಾಡಿರುವಂಥದ್ದು, ನನಗೆ ಇದೇ ಥರ ಕೆಲಸ ಬೇಕು, ಇದೇ ಥರ ವರ್ಕ್ ಬೇಕು ಅಂತಲೂ ಕೂಡ ಗಾಡ್ ಹತ್ರ ಪ್ರೇಯರ್ ಮಾಡಿರುವಂಥದ್ದು ಕೂಡ ಇದೆ. ಅವರಿಂದನೂ ಕೂಡ ನಿಮಗೆ ಒಂದು ಒಳ್ಳೆ ಜಾಬ್ ಸಿಗುವಂಥದ್ದು ಕೂಡ ಇದೆ. ಯಾರ್ಯಾರೆಲ್ಲ ಪ್ರೇಯರ್ ಮಾಡಿದ್ದೀರಾ ಒಂದು ಜಾಬ್ ವಿಚಾರವಾಗಿ, ಅದರಿಂದ ಒಂದು ಗುಡ್ ಲಕ್ ಕೂಡ ಬರುವಂಥದ್ದು ಕೂಡ ಇದೆ. ಯಾವ ಟೈಮಿಗೆ ಸಿಗ್ಬೋದು? Ace of Cups, Ace of Wands ಕೂಡ ಬಂದಿರುವಂಥದ್ದು. ಕೆಲವರಿಗೆ ಒಂದು 4 ಈ ವಾರದೊಳಗಡೆ ಗೊತ್ತಾಗುವಂಥದ್ದು ಕೂಡ ಇದೆ. ಈ ವಾರದೊಳಗಡೆನೂ ಕೂಡ ಕೆಲವರಿಗೆ ಗೊತ್ತಾಗುವಂಥದ್ದು ಇದೆ. ನೀವು ಫಸ್ಟು ನೆಗೆಟಿವಿಟಿಯಿಂದ ಹೊರಗಡೆ ಬನ್ನಿ, ನೀವು ನಿಮ್ಮ ಥಾಟ್ಸ್ಗಳಿಂದ ಹೊರಗಡೆ ಬನ್ನಿ. ನೋಡಿ, ಇಲ್ಲೂ ಬೇಜಾರಲ್ಲಿ ಇದ್ದೀರಾ, ಇಲ್ಲೂ ಕೂಡ ಬೇಜಾರಲ್ಲಿ ಇರೋದು, ಮೋಸ ಹೋಗುವಂಥದ್ದು ಕೂಡ ಇದೆ. ದಯವಿಟ್ಟು ನೀವು ಫಸ್ಟು ನೆಗೆಟಿವ್ ಥಾಟ್ಸ್ಗಳನ್ನು ತೆಗ್ದಾಕಿ. ಆ ನೆಗೆಟಿವ್ ಥಾಟ್ಸ್ಗಳನ್ನು ತೆಗ್ದಾಕಿದ್ದಲ್ಲಿ ನೀವು ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ನ ಫಸ್ಟು ನೀವು ನಿಮ್ಮನ್ನು ಮೆಂಟಲಿ ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥದ್ದು. ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ರೆ ಆ ಥರ ಕೆಲಸ ಸಿಗುತ್ತೆ, ಈ ಥರ ಕೆಲಸ ಸಿಗುತ್ತೆ ಅಂತ ದಯವಿಟ್ಟು ಅದರಲ್ಲೇ ಟೈಮನ್ನು ವೇಸ್ಟ್ ಮಾಡುವಂಥದ್ದು ಕೂಡ ಇದೆ. ಅದರಿಂದ ಕೂಡ ಹೊರಗಡೆ ಬನ್ನಿ. ಅದರಿಂದ ಲೇಟ್ ಆಗುವಂಥ ಸಾಧ್ಯತೆಯೂ ಕೂಡ ಇದೆ. ಇನ್ನು 8 ವಾರಗಳು ಬೇಕಾಗ್ಬೋದು ನೀವು ಕೆಲಸ ಚೇಂಜ್ ಮಾಡೋದಕ್ಕೆ. ಕೆಲವರು ಅದರಿಂದ ಹೊರಗಡೆ ಬಂದಿದ್ರಲ್ಲಿ ಒಂದೊಂದು 8 ವೀಕ್ಸ್ ಒಳಗಡೆನೂ ಕೂಡ ಆಗುವಂಥದ್ದು.
ಇನ್ನು ಕೆಲವ್ರಿಗೆ ಒಂದು ಸೆಲೆಬ್ರೇಷನ್ ಕೂಡ ಮಾಡುವಂಥದ್ದು, ಕೆಲಸ ಸಿಗುವಂಥದ್ದು. ಇನ್ನು 4 ವಾರಗಳಲ್ಲಿ ಕೂಡ ಕೆಲಸ ಸಿಗುವಂಥದ್ದು ಇದೆ. 4 ವಾರಗಳಲ್ಲಿ ಕೂಡ ಕೆಲಸ ಸಿಗುವಂಥದ್ದು ಇದೆ. ಇವರಿಗೆಲ್ಲ ಸಾರಿ 8 ದಿನಗಳ ಒಳಗಡೆ ನಿಮಗೆ ಗೊತ್ತಾಗ್ಬೋದು ಯಾವ ಕೆಲಸ ಸಿಗುತ್ತೆ ಸಿಗಬಾರ್ದು ಅನ್ನೋದು. ಇನ್ನು ಕೆಲವ್ರಿಗೆ 8 ದಿನ ಒಳಗಡೆನೆ ಗೊತ್ತಾಗುವಂಥದ್ದು ಇದೆ. ಇನ್ನು ಕೆಲವ್ರಿಗೆ ಒಂದು ವಾರದಲ್ಲೇ ಸಕ್ಸಸ್ಸನ್ನು ಸಿಗುವಂಥದ್ದು, ನೀವು ಅಂದ್ಕೊಂಡಿರೋದು ಕೆಲವ್ರಿಗೆ ಸಿಗುವಂಥದ್ದು ಕೂಡ ಇದೆ. ಮತ್ತು ಇನ್ನು ಕೆಲವ್ರಿಗೆ ಒಂದು ಗುಡ್ ನ್ಯೂಸ್ ಕೂಡ ಕೇಳ್ತಾ ಇದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಕೂಡ ಕೆಲವ್ರಿಗೆ ಸಿಗ್ತಾ ಇರ್ಬೋದು, ಒಂದು ಒಳ್ಳೆ ಪ್ರಾಜೆಕ್ಟ್ ಕೂಡ ಸಿಗ್ತಾ ಇರ್ಬೋದು. ಏನೇನು ಪ್ಲ್ಯಾನ್ ಮಾಡಿದ್ರೆ ಅದಕ್ಕೂ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ನಿಮಗೆ ಸಿಗ್ತಾ ಇರ್ಬೋದು. ಒಂದು ಫ್ರೆಂಡ್ಸ್ ಕಡೆಯಿಂದ ಕೂಡ, ರಿಲೇಷನ್ ಕಡೆಯಿಂದನೂ ಕೂಡ ಏನೋ ಒಂದು ಮ್ಯಾಟರ್ಸ್ ನಿಮಗೆ ಕನೆಕ್ಟ್ ಆಗ್ಬೋದು, ಏನೋ ಒಂದು ವಿಷಯ ಗೊತ್ತಾಗುವಂಥದ್ದು ಕೂಡ ಇದೆ. ಇನ್ನು ಕೆಲವ್ರಿಗೆ ಅದೇ ಪಾಸಿಟಿವ್ ಆಗಿ ಯೋಚನೆನ ಮಾಡ್ತಾ ಇರಿ ಅಂತ ಕೂಡ ಇದೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಓಪನ್ನ ಇಟ್ಕೋಬೇಕಾಗಿದೆ ಅಂತ ಕೂಡ ಬಂದಿರುವಂಥದ್ದು. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ಮತ್ತು ಇನ್ನು ಕೆಲವರು ಇನ್ನು 4 ವಾರಗಳಲ್ಲಿ ನಿಮಗೆ ಸಿಗುವಂಥದ್ದು, ತುಂಬ ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದೀರಾ. ಒಂದು ಈಗ ಬಂದಿರುವಂಥ ದುಡ್ಡಲ್ಲಿ, ನೆಕ್ಸ್ಟ್ ಬರುವಂಥ ದುಡ್ಡಲ್ಲಿ ಇನ್ನು 4 ವಾರಗಳಲ್ಲೂ ಕೂಡ ನೀವು ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ರೆ ಏನೋ ಒಂದು ಮನೆಗೂ ಕೂಡ ಹೋಗುವಂಥದ್ದು, ಒಂದು ಹೊಸ ಮನೆಗೂ ಹೋಗುವಂಥದ್ದು, ಒಂದು ಹೊಸ ಮನೇನ ತಗೊಳ್ಳುವಂಥದ್ದು, ಒಂದು ಹೊಸದಾಗಿ ಸೆಲೆಬ್ರೇಷನ್ ಕೂಡ ಮಾಡ್ತಾ ಇರುವಂಥದ್ದು, ಪಾರ್ಟಿ ವಿಚಾರವಾಗಿ ನಡೆಯುವಂಥದ್ದು, ಒಂದು ಫಂಕ್ಷನ್ ನಡೆಯುವಂಥದ್ದು, ಒಂದು ಮನೆ ತಗೋಬೇಕು ಅಂದರೆ ಅದನ್ನು ಕೂಡ ತಗೋತಾ ಇದ್ರೆ ನಿಮಗೆ ಬರುವಂಥ ದುಡ್ಡಿಂದ ಅಂತ ಕೂಡ ಬಂದಿರುವಂಥದ್ದು. ಇನ್ನು ಕೆಲವರು ಓಪನ್ನ ಇಟ್ಕೋಬೇಕಾಗಿದೆ. ನೀವು ಫಸ್ಟು ಓಪನ್ನ ಇಟ್ಕೊಳ್ಳಿ. ನೀವು ನಂಬಿರುವಂಥ ನಿಮ್ಮ ಮೇಲೆ ಒಂದು ಕಾನ್ಫಿಡೆಂಟಾಗಿ ಇಟ್ಕೋಬೇಕಾಗಿದೆ. ನಿಮ್ಮ ಕಮಿಟ್ಮೆಂಟ್ಗೆ ತಕ್ಕ ದುಡ್ಡು ನಿಮಗೆ ಸಿಗಬೇಕು ಅಂದರೆ ಪಾಸಿಟಿವ್, ವೆರಿ ಪಾಸಿಟಿವ್ ಆಗಿ ನೀವು ಫೀಲ್ ಮಾಡಬೇಕಾಗಿದೆ. ನನಗೆ ಇಂಥ ಕೆಲಸನೇ ಸಿಗುತ್ತೆ ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರುವಂಥದ್ದು, ಪಾಸಿಟಿವ್ ಆಗಿ ಮೈಂಡಲ್ಲಿ ಓಡಿಸುವಂಥದ್ದು, ನಿಮ್ಮ ಫ್ಯೂಚರ್ಗೆ ಇನ್ಸ್ಪಿರೇಷನ್ ಆಗುವಂಥ ಒಂದು ಕೆಲಸ ನಿಮಗೆ ಸಿಗುವಂಥದ್ದು ಕೂಡ ಇದೆ ಕೆಲವರಲ್ಲಿ. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ನೀವು ಫಸ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಓಪನ್ ಇಟ್ಕೋಬೇಕಾಗಿದೆ. ನಿಮ್ಮ ಜೀವನಕ್ಕೆ ಒಂದು ಪಾಸಿಟಿವ್ ಆಗಿರುವಂಥದ್ದನ್ನು ಯೋಚನೆ ಮಾಡಿ, ದಯವಿಟ್ಟು ಆ ಹೋಪ್ನ ಇಟ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ನೀವು ಅಂದ್ಕೊಂಡಿರುವಂಥ ನಿಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗುವಂಥ ಕೆಲಸ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮಗೆ ಏನು ಸಜೆಷನ್ ಸಿಗ್ತಾ ಇದೆ, ಏನು ಸಜೆಷನ್ ಸಿಗ್ತಾ ಇದೆ ಅಂತ ಅಂದರೆ, ನಿಮ್ಮಲ್ಲಿರುವಂಥ ಅವೇರ್ನೆಸ್ನ ತೆಗೆದಾಕಿ, ನಿಮ್ಮ ಮನಸ್ಸು ಮತ್ತು ಹೃದಯ, ನಿಮ್ಮ ತಲೆ ಎಲ್ಲವನ್ನು ಒಂದೇ ಕಡೆ ಇಟ್ಕೊಳ್ಳುವಂಥದ್ದು, ನಿಮ್ಮ ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡುವಂಥದ್ದು. ಮತ್ತು ನೆಕ್ಸ್ಟು ನೀವು ನಿಮ್ಮ ಮೈಂಡಿಗೆ, ನಿಮ್ಮ ಮನಸ್ಸಿಗೆ ನೀವು ಅಂದ್ಕೊಂಡಿರುವಂಥದ್ದು ನಿಮಗೆ ಸಿಗುವಂಥದ್ದು ನಿಮ್ಮ ಮೈಂಡಿಗೆ ಗೊತ್ತಿದೆ ಆಲ್ರೆಡಿ. ಏನು ಕೆಲಸನ ಮಾಡಬೇಕು, ಏನು ಸಿಗುತ್ತೆ ನನಗೆ ಅಂತ ಆಲ್ರೆಡಿ ಗೊತ್ತಿದೆ. ನಿಮ್ಮ ಮೈಂಡು ಮನಸ್ಸನ್ನು ಫ್ರೀಯಾಗಿ ಇಟ್ಕೊಳ್ಳುವಂಥದ್ದು ಮಾಡಿ, ಅವೇರ್ನೆಸ್ಸಿಂದ ಹೊರಗಡೆ ಬನ್ನಿ ಅಂತ ಕೂಡ ಇದೆ. ಅದರಿಂದ ಕೂಡ ಹೊರಗಡೆ ಬನ್ನಿ. ನೀವು ಅಂದ್ಕೊಂಡಿರೋದನ್ನು ಸಾಧಿಸ್ತಾ ಇದ್ದೀರಾ. ನಿಮಗೆ ಏಂಜಲ್ ಸಪೋರ್ಟ್ ಕೂಡ ಇದೆ, ಪ್ರೊಟೆಕ್ಷನ್ ಕೂಡ ಇರುವಂಥದ್ದು, ತುಂಬ ಪ್ರೊಟೆಕ್ಷನ್ ಇದೆ ನಿಮಗೆ, ಪ್ರೊಟೆಕ್ಷನ್ ಕೂಡ ಇದೆ, ಗುಡ್ ಲಕ್ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು ಕೂಡ ಇದೆ ಅಂತ ಕೂಡ ಇದೆ. ಪೈಲ್ ನಂಬರ್ 1 ಯಾರೆಲ್ಲ ಚೂಸ್ ಮಾಡಿದರೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you so much. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Hello, hi, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪೈಲ್ ನಂಬರ್ 2 ಜಾಬ್ ಬಗ್ಗೆ ಯಾರೆಲ್ಲ ಕೇಳಿದ್ದೀರಾ, ಅವರು ಸದ್ಯಕ್ಕೆ ಯಾವ ಸಿಚುವೇಶನ್ನ ಎದುರಿಸ್ತಾ ಇದ್ದಾರೆ, ನೀವು ಮಾಡುವಂಥ ಜಾಬ್ ಹೇಗಿದೆ ಅನ್ನೋದ್ರ ಬಗ್ಗೆ ನೋಡೋಣ. ಈಗ ಸದ್ಯಕ್ಕೆ ನೀವು ಇದರಲ್ಲೂ ಕೂಡ ನೆಗೆಟಿವಿಟಿ ಬಂದಿರುವಂಥದ್ದು, ನೆಗೆಟಿವ್ ಆಗಿ ನೀವು ಯೋಚನೆ ಮಾಡ್ತಾ ಇರುವಂಥದ್ದು. ನೀವು ಪಾಸಿಟಿವ್ ಆಗಿ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ದುಡ್ಡಿಗೋಸ್ಕರ ದುಡ್ಡು ಇನ್ನೂ ಜಾಸ್ತಿ ಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. ನಿಮ್ಮ ಪ್ರೀತಿ ಅಂದರೆ ನೀವು ಕೆಲಸ ಮಾಡ್ತಾ ಇರುವಂಥ ಜಾಗದಲ್ಲಿ ಮಾಡ್ತಿರುವಂಥ ಜಾಗ ಬೇರೆ ಕಡೆ ಹೋಗಬೇಕು ಅನ್ನೋದ್ರ ಕಡೆ ಜಾಸ್ತಿ ಗಮನನ ಕೊಡ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರ್ ಕೂಡ ಬೇರೆ ಕಡೆ ಕೆಲಸನ ಮಾಡ್ತಾ ಇರ್ಬೋದು. ನೀವು ಮೋಸ್ಟ್ಲಿ ಅಲ್ಲಿಗೂ ಕೂಡ ಹೋಗೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಿರುವಂಥದ್ದು ಕೂಡ ಇದೆ. ಕೆಲವರು ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರುವಂಥದ್ದು. ಪಾರ್ಟ್ನರ್ಶಿಪ್ಪಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅವರು ಕೂಡ ಒಂದು ಹೊಸ್ದಾಗಿ ಪಾರ್ಟ್ನರ್ಶಿಪ್ ಬೇಡ, ನಾವು ಹೊರಗಡೆ ಬಂದು ಕೆಲಸನ ಮಾಡೋಣ ಅನ್ನೋದ್ರ ಬಗ್ಗೆನೂ ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಮತ್ತು ಇನ್ನು ಕೆಲವರು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರುವಂಥದ್ದು ಕೂಡ ಇದೆ. ನೀವು ಕೆಲಸ ಮಾಡ್ತಾ ಇರುವಂಥದ್ರಲ್ಲಿ ನಿಮಗೆ ಇಷ್ಟ ಆಗದೇನೆ ಕೂಡ ಇರುವಂಥದ್ದು, ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿರುವಂಥದ್ದು, ನೀವು ಮಾಡುವಂಥ ಕೆಲಸ ನಿಮಗೆ ತುಂಬ ಸ್ಟ್ರೈನ್ ಆಗಿರುವಂಥದ್ದು, ನೀವು ಅಂದ್ಕೊಂಡಿರೋ ಥರ ಇಲ್ಲಿ ಕೆಲಸ ಇಲ್ಲದೆ ಇರುವಂಥದ್ದು, ನೀವು ಒಂದು ಸ್ಟ್ರಾಂಗ್ ಪರ್ಸನ್ ಆಗಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು. ಎನಿ ಟೈಮ್ ನಿಮಗೆ ತುಂಬ ತುಂಬ ಕ್ರಿಟಿಕಲ್ ಅಂತ ಕೂಡ ಅನಿಸಿರುವಂಥದ್ದು. ಈ ಕೆಲಸದ ವಿಚಾರವಾಗಿ ತುಂಬಾ ನಿಮ್ಮ ಮೈಂಡ್ ಬ್ಲ್ಯಾಂಕ್ ಆಗಿರುವಂಥದ್ದು ಕೂಡ ಇದೆ. ಈ ಕೆಲಸದಿಂದ ಯಾವಾಗ ಹೊರಗಡೆ ಬರ್ತೀನಿ ಅನ್ನೋದು ಕೂಡ ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು. ಅದರಿಂದನೂ ಕೂಡ ತುಂಬ ಬೇಜಾರಾಗಿದೆ ನಿಮಗೆ ಅಂತ ಕೂಡ ಇದೆ. ಮತ್ತು ಇನ್ನು ಕೆಲವರು ಇನ್ನು ಫ್ಯಾಮಿಲಿ ಮದುವೆ ಆಗಿರುವಂಥದ್ದು ಕೂಡ ಇದೆ. ಕೆಲವರು ಯಾರೆಲ್ಲ ಕೆಲಸ ಮಾಡದೆ ಹೊಸದಾಗಿ ಕೆಲಸಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ಕೆಲಸನ ಯಾರೋ ನಿಮ್ಮ ಫ್ಯಾಮಿಲಿಲಿರುವಂಥವ್ರು ಸಜೆಸ್ಟ್ ಮಾಡ್ತಾ ಇರುವಂಥದ್ದು, ಕೆಲಸಕ್ಕೆ ಹೋಗಿ ನಿಮ್ಮ ಫ್ಯಾಮಿಲಿ ಅಂತ ಕೂಡ ಹೇಳುವಂಥದ್ದು ಇದೆ. ಇನ್ನೂ ಚೆನ್ನಾಗಿ ದುಡ್ಡು ಮಾಡ್ಬೋದು, ಈಗ ನಾನು ಇವಾಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಈಗ ಹೊಸ್ದಾಗಿ ಕೆಲ್ಸಕ್ಕೆ ಹೋಗಬೇಕು ಅಂತ ಕೂಡ ಅಂದ್ಕೊಂಡಿರುವಂಥವ್ರು ಕೂಡ ಇರ್ಬೋದು. ಫ್ಯಾಮಿಲಿಗೋಸ್ಕರ ಒಂದು ಹೆಲ್ಪನ್ನು ಮಾಡೋಣ ಅನ್ನೋದು ಕೂಡ ಕೆಲವ್ರಿಗೆ ಇರುವಂಥದ್ದು ಕೂಡ ಇದೆ. ಯಾವ ರೀತಿ ಕೆಲಸನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ನೀವು ಅಂದ್ಕೊಂಡಿರುವಂಥ ಕೆಲಸ ನಿಮಗೆ ಒಂದು ಪ್ರೀತಿ, ಒಂದು ನಿಮ್ಮ ಜೊತೆ ಇರುವಂಥವ್ರು ಪ್ರೀತಿ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿರುವಂಥದ್ದು. ನೀವು ಹೋಗುವಂಥ ಕೆಲಸದಲ್ಲಿ ಒಬ್ಬ ಪಾರ್ಟ್ನರ್ ಸಿಗಬೇಕು ಅಂತಲೂ ಕೆಲವರು ಯೋಚನೆ ಮಾಡ್ತಿರುವಂಥದ್ದು ಇದೆ. ಅಲ್ಲಿಂದ ಏನಾದರೂ ಒಂದು ಆ ಥರನೂ ಇದೆ. ಪಾರ್ಟ್ನರ್ಶಿಪ್ಪಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಅದರಿಂದ ಹೊರಗಡೆ ಬಂದರೆ ನಾವು ಫ್ರೆಂಡ್ಸ್ ಆರಾಮಾಗಿ ಕೆಲಸನ ಮಾಡ್ಬೋದು, ಸಿಂಗಲಾಗಿ ಕೆಲಸ ಮಾಡಬೇಕು ಅಂತ ಕೂಡ ಕೆಲವರು ಅಂದ್ಕೊಂಡಿರ್ಬೋದು. ಅದರಿಂದನೂ ಕೂಡ ಹೊರಗಡೆ ಬರ್ಬೋದು. ಮ್ಯಾರೇಜ್ ಕೂಡ ಆಗಿರುವಂಥವರು ಕೂಡ ಪಾರ್ಟ್ನರಾಗಿ ಬೇರೆ ಕಡೆ ಕೆಲಸನ ಒಟ್ಟಿಗೆ ಹೋಗೋಣ ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು ಕೆಲವರು ಇದ್ದಾರೆ. ಪಾರ್ಟ್ನರಾಗಿ ಒಂದೇ ಥರ ಕೆಲಸನೂ ಕೂಡ ಮಾಡಬೇಕು ಅಂತ ಕೆಲವರು ಅಂದ್ಕೊಂಡಿರುವಂಥವ್ರು ಕೆಲವರು ಇದ್ದಾರೆ. ಮತ್ತು ಆಪರ್ಚುನಿಟಿಗಳು ಬರ್ತಾ ಇರ್ಬೋದು ಕೆಲವ್ರಿಗೆ ಆಲ್ರೆಡಿ ಈಗ ಬಂದಿರುವಂಥದ್ದು. ಬಂದ್ರೂ ಯಾವುದನ್ನು ಚೂಸ್ ಮಾಡಬೇಕು ಅಂತ ಕನ್ಫ್ಯೂಷನಲ್ಲಿ ಇರುವಂಥದ್ದು ಕೂಡ ಕೆಲವರಲ್ಲಿ ಇರುವಂಥದ್ದು. ಚೂಸ್ ಮಾಡೋದಕ್ಕೆ ಯಾವುದು ಸರಿ ಇದೆ, ಯಾವುದು ಸರಿ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಯೋಚನೆ ಮಾಡುವಂಥದ್ದು. ನಿಮಗೆ ಸಿಕ್ಕಿರುವಂಥ ಕೆಲಸಗಳು ದುಡ್ಡಿನ ಕೆಲಸ, ಒಂದು ಮನಿ ಬರುವಂಥದ್ದು ಕೂಡ ಇದೆ ಒಂದು ಕೆಲಸ, ಇನ್ನೊಂದು ಕೆಲಸ ಒಂದು ಫೇಮ್ ಬರುವಂಥದ್ದು ಇದೆ, ಒಂದು ಪವರ್ ಇರುವಂಥದ್ದು ಕೂಡ ಕೆಲಸ ಇರುವಂಥದ್ದು. ಮತ್ತು ನೀವು ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀರಾ ಈ ಕೆಲಸದ ಬಗ್ಗೆ, ಡೀಪಾಗಿ ಯಾವುದನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಇನ್ನು ಕೆಲವರು ನಾನು ಒಂದು ಸೆಲೆಬ್ರೇಷನ್ ಮೂಡಲ್ಲಿ ಇರುವಂಥ ಕೆಲಸದ ರಿಲ್ಯಾಕ್ಸೇಷನ್, ಸೆಲೆಬ್ರೇಷನ್ ಈ ಥರ ಒಂದು ಹೈಯರ್ ಆಗಿ ಸಿಗುವಂಥ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ.
ದುಡ್ಡಿನ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಇನ್ನು ಒಳ್ಳೆ ಕೆಲಸಕ್ಕೆ ಹೋಗಿ ಈಗ ಬರುವಂಥ ಕೆಲಸದಲ್ಲಿ ನನಗೆ ಒಂದು ಮನೆನೋ ಸೈಟು ಮತ್ತು ಒಂದು ಫಂಕ್ಷನ್ನು ಏನೋ ಒಂದು ನಾನು ಮಾಡುವಂಥದ್ದು ಇರಬೇಕು ಈ ಜಾಬಲ್ಲಿ. ಈಗ ಸಿಗುವಂಥ ದುಡ್ಡಿಗಿಂತ ಇನ್ನೂ ಚೆನ್ನಾಗಿರುವಂಥ ದುಡ್ಡು ಬರುವಂಥದ್ದು ಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಆಲ್ರೆಡಿ ಒಂದು ಸ್ವಲ್ಪ ಕಾಂಪ್ಲಿಕೇಶನ್ ಆಗಿರುವಂಥದ್ದು ಕೂಡ ಇದೆ. ಅದನ್ನು ಸೈಲೆಂಟಾಗಿ ಹ್ಯಾಂಡಲ್ನ ಮಾಡ್ತಾ ಇರುವಂಥದ್ದು ಕೂಡ ಇರುವಂಥದ್ದು. ನಿಮ್ಮ ಲೈಫಲ್ಲಿ ಒಂದು ಅದನ್ನು ತಗೋಬೇಕು ಅನ್ನೋದು ತುಂಬ ಕನಸು ಕೂಡ ಇರುವಂಥದ್ದು. ಮನೆ ಇಲ್ಲ ಸೈಟು ಈ ಥರದ್ದು ಒಂದು ತಗೋಬೇಕು ಅಂತ ಕೂಡ ಅಂದ್ಕೊಂಡಿದ್ದೀರಾ ನೀವು. ಇನ್ನು ಕೆಲವರು ನಾನು ಸ್ಟ್ರಾಂಗ್ ಆಗಿ ಇರಬೇಕು, ಇಂಡಿಪೆಂಡೆಂಟಾಗಿ ನಾನು ಓನ್ ಬಿಸ್ನೆಸ್ ಮಾಡಬೇಕು ಅಂತ ಕೆಲವರು ಅಂದ್ಕೊಂಡಿದ್ದೀರಾ. ಓನಾಗಿ ಏನಾದರೂ ಮಾಡಬೇಕು, ನಾನು ಲೈಫಲ್ಲಿ ಓನಾಗಿ ಒಂದು ಏನೋ ಒಂದು ಚಾಲೆಂಜನ್ನು ತಗೊಂಡು ನನ್ನ ಲೈಫಿಗೆ ಇಂಡಿಪೆಂಡೆಂಟಾಗಿ ನಾನು ಕೆಲಸ ಮಾಡಬೇಕು, ಕ್ರಿಯೇಟಿವಿಟಿ ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇದ್ದೀರಾ ಕೆಲವರು ಅಂತ ಕೂಡ ಇದೆ. ಎಲ್ಲ ಅಂದರೆ ಒಂದು ಸ್ಟ್ರಾಂಗ್ ಲೇಡಿ ಆಗೋ ಥರ ನಾನು ಇರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ಇದೆ. ಕರೇಜ್ ಅಂದರೆ ನಿಮ್ಮ ಜೀವನಕ್ಕೆ ನೀವೇ ಒಂದು ಆಧಾರವಾಗಿ ನಿಲ್ಲಬೇಕು ಅನ್ನೋದ್ರ ಕಡೆನೂ ಗಮನ ಕೊಡ್ತಾ ಇದ್ದೀರಾ ಕೆಲವರು. ಇನ್ನು ಕೆಲವರು ಸೋಷಲಲ್ಲೇ ಕೆಲಸ ಮಾಡಬೇಕು, ಅದರಿಂದನೂ ಕೂಡ ಬೆಟರ್ಮೆಂಟ್ ಕಾಣ್ಬೋದು ಅನ್ನೋದ್ರ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು. ಈ ಥರ ಕೆಲಸಗಳನ್ನು ನೀವು ಯೋಚನೆ ಮಾಡ್ತಾ ಇರುವಂಥದ್ದು. ಪೈಲ್ ನಂಬರ್ 2. ಆ ಕೆಲಸಗಳು ನೀವು ಅಂದ್ಕೊಂಡಿರುವಂಥ ಕೆಲಸಗಳು ನಿಮಗೆ ಸಿಗ್ತಾ ಇದೆಯಾ? ಎಸ್, ಸಿಗುವಂಥದ್ದು ಕೂಡ ಇದೆ. ನೀವು ಐಡಿಯಾನ ಮಾಡ್ತಾ ಇದ್ದೀರಾ, ಆಲ್ರೆಡಿ ಸಪ್ರೇಟ್ ಆಗಬೇಕು ಅನ್ನೋದ್ರ ಕಡೆ ಐಡಿಯಾನ ಮಾಡ್ತಾ ಇರುವಂಥದ್ದು. ಐಡಿಯಾನ ಮಾಡ್ತಾ ಇದ್ದೀರಾ ನೀವು ಆಲ್ರೆಡಿ. ಆ ಕೆಲಸದಿಂದ ಹೊರಗಡೆ ಬರಬೇಕು ಅಂತ ಹೊರಗಡೆ ಕೂಡ ಬರ್ತಾ ಇದ್ದೀರಾ. ಎಸ್, ಬರ್ತಾ ಇದ್ದೀರಾ. ನೀವು ಅಂದ್ಕೊಂಡಿರೋದು ಯಾವುದು ಒಂದು ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ ಅಲ್ವಾ, ಯಾವುದನ್ನು ಯಾವ ಆಪರ್ಚುನಿಟಿನ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ಅದನ್ನು ಕೂಡ ನೀವು ಆ್ಯಕ್ಷನನ್ನು ತಗೋಬೇಕಾಗಿದೆ. ಆ್ಯಕ್ಷನನ್ನು ತಗೊಂಡು ಐಡಿಯಾ ಮಾಡಿ ಒಂದು ಪ್ಲ್ಯಾನ್ ಮಾಡಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋತಾ ಇದ್ದೀರಾ ನೀವು. ಇನ್ನು ಒಂದು ವಾರದಲ್ಲಿ ನಿಮಗೆ ಡಿಸೈಡ್ ಆಗುವಂಥದ್ದು ಕೂಡ ಇದೆ. ಈ ಒಂದು ಇದು ಕೂಡ ಯಾವುದು 1 ಮಂತ್ ಒಳಗಡೆ, ಇನ್ನು ಒಂದು ವಾರದೊಳಗಡೆ, ಇನ್ನು 1 ಮಂತ್ ಒಳಗಡೆನೂ ಕೂಡ ನಿಮಗೆ ಗೊತ್ತಾಗುವಂಥದ್ದು ಕೂಡ ಇದೆ. ಕೆಲವರಿಗೆ ಇನ್ನು 1 ಮಂತ್ ಒಳಗಡೆ ನಿಮಗೆ ಹೊಸ ಒಂದು ನೀವು ಅಂದ್ಕೊಂಡಿರೋ ಥರ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇರುವಂಥದ್ದು ಕೂಡ ಇದೆ. ಕೆಲವರು ಒಂದು ನಿಮ್ಮ ಮೈಂಡಲ್ಲಿ ತುಂಬ ಬ್ರಿಲಿಯಂಟ್ ಆಗಿರುವಂಥ ಐಡಿಯಾ ಇರೋದ್ರಿಂದ ನಿಮಗೆ ಏಂಜಲ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಟೈಮಿಗೆ ತಕ್ಕ ಒಂದು ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದು ಏನೋ ವಿಶಸ್ ಬರ್ಬೋದು, ಅವರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲೂ ಕೂಡ ನೀವು ಅಂದ್ಕೊಂಡಿರೋದು ನಿಮ್ಮ ಕೆಲಸದ ಬಗ್ಗೆ ನೀವು ಯಾರೆಲ್ಲ ದೇವರ ಹತ್ರ ಪ್ರೇಯರ್ ಮಾಡಿದ್ದೀರಾ ಅದರಿಂದನೂ ಕೂಡ ನಿಮಗೆ ಒಂದು ಹೆಲ್ಪ್ ಆಗುವಂಥದ್ದು ಕೂಡ ಇದೆ. ಯೂನಿವರ್ಸ್ ಕಡೆಯಿಂದನೂ ಕೂಡ ನಿಮಗೆ ಆ ಕೆಲಸ ಸಿಗುವಂಥದ್ದು ಕೂಡ ಇದೆ. ನೀವು ಅಂದ್ಕೊಂಡಿರೋದನ್ನು ಏನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ವ ಅದನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ಮನೆಯೂ ಕೂಡ ಕಟ್ಟುವಂಥದ್ದು ಕೂಡ ಇದೆ. ನೀವು ಅಂದ್ಕೊಂಡಿರುವಂಥ ಕೆಲಸನೂ ಕೂಡ ಸಿಗುವಂಥದ್ದು ಕೂಡ ಇದೆ. ಇನ್ನು ಒಂದು ದಿನಗಳ ನೆಕ್ಸ್ಟ್ ಡೇನೇ ನಿಮಗೆ ಒಂದು ವಿಷಯ ಗೊತ್ತಾಗುವಂಥದ್ದು ಕೂಡ ಇದೆ. ಪಾರ್ಟ್ನರಾಗಿ ಯಾರೆಲ್ಲ ಕೆಲಸನ ಸಪ್ರೇಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ಒಂದು ಏನೋ ಒಂದು ನ್ಯೂಸ್ ಗೊತ್ತಾಗುವಂಥದ್ದು ಕೂಡ ಇದೆ. ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ ನೀವು, ಮಾತಾಡಬೇಕು ಅಂತ ಕೆಲವರು ಅಂದ್ಕೊಂಡಿರುವಂಥವ್ರು ಕೂಡ ಇರ್ಬೋದು. ಇನ್ನು ಕೆಲವು ಯಂಗರ್ಸ್ಗಳು ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು ಚಿಲ್ಡ್ರನ್ಗೋಸ್ಕರ ಮತ್ತು ಮಕ್ಕಳಿಗೋಸ್ಕರ ಕೂಡ ಕೆಲಸಗಳನ್ನು ಹುಡುಕುವಂಥದ್ದು ಕೂಡ ಇದೆ. ಮನೆಯಲ್ಲೇ ಮಾಡುವಂಥದ್ದು ಕೂಡ ಇದೆ. ಥಿಂಕ್ ಮಾಡ್ತಾ ಇರ್ಬೋದು, ಮನೆಯಲ್ಲೂ ಕೂಡ ಮಾಡುವಂಥದ್ದು ಮಾಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಯಾರೆಲ್ಲ ಪ್ರೇಮಿಗಳು ಕೂಡ ಒಂದೇ ಪಾರ್ಟ್ನರಲ್ಲಿ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿರುವಂಥದ್ದು ಇದೆಯಾ, ಅದನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ನಿಮ್ಮ ಎನರ್ಜಿ ಕೂಡ ತುಂಬ ಆ್ಯಕ್ಷನಲ್ಲಿದೆ. ನನ್ನ ಕೆಲಸನ ಹುಡುಕ್ಲೇಬೇಕು ಅನ್ನೋದ್ರ ಕಡೆ ತುಂಬಾ ಗಮನನ ಕೊಡ್ತಾ ಇದ್ದೀರಾ. ಇನ್ನು ಒಂದು ವಾರದೊಳಗಡೆ ಕೂಡ ನೀವು ಕೆಲಸಕ್ಕೆ ಹೋಗಲಿದ್ದೀರಾ. ನಿಮಗೆ ಬೇರೆ ಆಪರ್ಚುನಿಟಿ ಸಿಗುವಂಥದ್ದಿದೆ, ಸಕ್ಸಸ್ಫುಲ್ ಕಾಣುವಂಥದ್ದು ಕೂಡ ಇದೆ. ನೆಕ್ಸ್ಟ್ ಇನ್ನು ಯಾರು ಇಂಡಿಪೆಂಡೆಂಟಾಗಿ ಕೆಲಸನ ಮಾಡಬೇಕು ನಾನು ಅಂತ ಕೆಲವರು ಅಂದ್ಕೊಂಡಿರ್ಬೋದು. ಲೇಡೀಸ್ ಕೂಡ ಇರುವಂಥದ್ದು. ನೀವು ಸಪ್ರೇಟಾಗಿ ಏನೋ ಮಾಡಬೇಕು, ಪ್ರಾಜೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೆಲವರು ಹೆಲ್ಪನ್ನು ಓನಾಗಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮಗೆ ಹೆಲ್ಪ್ ಮಾಡೋ ಸಾಧ್ಯತೆಯೂ ಕೂಡ ಇದೆ. ನಿಮ್ಮ ಲೈಫಲ್ಲಿ ಏನೋ ಒಂದು ಸಕ್ಸಸ್ಸನ್ನು ಕಾಣುವಂಥದ್ದು ಇದೆ. ನಿಮ್ಮ ಬುದ್ಧಿವಂತಿಕೆಗೆ ಒಬ್ಬ ನೀವು ಅಂದ್ಕೊಂಡಿರೋರು ಕೂಡ ನೀವು ನಿಮ್ಮ ಸ್ಟ್ರೆಂತಾಗಿ ಒಬ್ಬರು ನಿಮ್ಮ ಜೊತೆ ಬರುವಂಥವ್ರು ಇದ್ದಾರೆ. ಒಬ್ಬ ಲೇಡೀಸ್ ಕೂಡ ನಿಮ್ಮ ಲೈಫಲ್ಲಿ ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ಬೋದು. ಅವರೇ ನಿಮಗೆ ಒಂದು ಸ್ಟ್ರೆಂತ್ ಆಗಿ ಇರ್ತಾರೆ. ನಿಮ್ಮ ಪ್ರಾಬ್ಲಮ್ಸ್ಗಳಿಗೆಲ್ಲ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನೀವು ಮುಂದೆ ಬೆಳಿಬೇಕು, ಏನಾಗಬೇಕು ಅಂತ ಅಂದ್ಕೊಂಡಿದ್ದೀರಲ್ವ, ಅದಕ್ಕೆ ಸ್ಟ್ರೆಂತ್ ಆಗಿ ನಿಲ್ಲುವಂಥವ್ರು ಕೂಡ ಇದ್ದಾರೆ. ಅವರಿಂದ ಕೂಡ ನಿಮಗೆ ಸಪೋರ್ಟ್ ಸಿಗ್ತಾ ಇದೆ. ನೀವು ಇಂಡಿಪೆಂಡೆಂಟಾಗಿ ಏನೋ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೂ ಕೂಡ ಸಕ್ಸಸ್ಸನ್ನು ಕಾಣ್ತಾ ಇರುವಂಥದ್ದು ಇದೆ. ನೆಕ್ಸ್ಟು ಹೊಸದಾಗಿ ಏನು ಮಾಡಬೇಕು, ನೀವು ಬಿಗಿನಾಗಿ ಹೊಸ್ದಾಗಿ ಯಾರು ಪ್ರಾಜೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರು, ಒಂದು ಮದುವೆ ಆಗಿ, ಕೆಲವರು ಮದುವೆ ಆಗಿಯೂ ಕೂಡ ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹುಡುಕ್ತಾ ಇರುವಂಥದ್ದು, ಅದಕ್ಕೂ ಕೂಡ ಕೆಲಸ ಸಿಗುವಂಥದ್ದು ಕೂಡ ಇದೆ. ನೀವು ಫಸ್ಟು ಯಾರಿಗಾದ್ರೂ ಏನಾದರೂ ಕೊಡಬೇಕು ಅಂದರೆ ದಯವಿಟ್ಟು ಅವರನ್ನು ನೀವು ಯಾವ ಥರ ಕೊಡ್ತೀರಾ ಅದೇ ಥರ ರಿಟರ್ನ್ ಸಿಗುವಂಥದ್ದು ಕೂಡ ಇದೆ. ನೋಡಿ, ಯೋಚನೆ ಮಾಡಿ, ಕೆಲಸಗಳ ಬಗ್ಗೆ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ ಅಂತಲೂ ಕೂಡ ಇದೆ. ಆದರೆ ನೀವು ಅಂದ್ಕೊಂಡಿರೋ ಥರ ಕೆಲಸಗಳು ಸಿಗುವಂಥದ್ದು ಇದೆ. ಯೋಚನೆ ಮಾಡಬೇಕಾಗಿಲ್ಲ, ನೀವು ಅಂದ್ಕೊಂಡಿರೋಂಥ ಕೆಲಸ ಸಿಗುತ್ತೆ ಅಂತ ಕೂಡ ಇದೆ. ನಿಮಗೆ ಏನು ಸಜೆಷನ್ನ ಕೊಡ್ತಾ ಇದ್ದಾರೆ ನೋಡೋಣ. ಸಾರಿ, ಕಾಯಬೇಕಾಗಿದೆ, ನೀವು ಅಂದ್ಕೊಂಡಿರೋ ಥರ ಕಾಯಬೇಕಾಗಿದೆ. ಆ ಕೆಲಸ ಇನ್ನು 7 ಮಂತ್ ಒಳಗಡೆ ಕೂಡ ಸಿಗುವಂಥದ್ದು, 9 ಮಂತ್ 7 ಮಂತ್ ಒಳಗಡೆನೂ ಕೂಡ ಸಿಗುವಂಥದ್ದು. ಕೆಲವ್ರಿಗೆ ನೀವು ಅಂದ್ಕೊಂಡಿರೋ ಥರ ಸಿಗಬೇಕು ಅಂತ ಅಂದರೆ ಕೆಲವ್ರಿಗೆ 7 ಇಯರ್ ಕೂಡ ಆಗುವಂಥದ್ದು ಇದೆ. ನೀವೇನೋ ಒಂದು ಫೈನಾನ್ಷಿಯಲಿ ಗ್ರೋತ್ ಆಗಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಆದರೆ ಒಂದು ಸ್ವಲ್ಪ ಕಾಯಬೇಕಾಗಿದೆ. ಕಾಯೋದ್ರಿಂದನೂ ಕೂಡ ನಿಮಗೆ ಕೆಲಸ ಸಿಗುವಂಥದ್ದು ಇದೆ. ಸೆಲೆಬ್ರೇಷನ್ ಕಡೆ ಗಮನನ ಕೊಡಿ. ನೀವು ತುಂಬ ಗೀಲ್ಟನ್ನು ಮಾಡ್ಕೋತಾ ಇದ್ದೀರಾ, ನನಗೆ ಸಿಗ್ತಾ ಇಲ್ಲ ಅಂತ. ಕೆಲವರು ಒಬ್ಬರು ಸೆಲೆಬ್ರೇಷನ್ ಕೂಡ ಮಾಡುವಂಥದ್ದು ಇದೆ. ಈ ಕೆಲಸ ಸಿಕ್ಕಿದ ನಂತರ ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದಾರೆ. ತುಂಬ ಗಿಲ್ಟಲ್ಲಿ ಒಬ್ಬರು ಕೆಲವರು ಇರುವಂಥದ್ದು ಇದೆ. ನನಗೆ ನಾನು ಅಂದ್ಕೊಂಡಿರೋ ಥರ ಕೆಲಸ ಸಿಗ್ತಾ ಇಲ್ಲ ಅನ್ನೋದ್ರು ತುಂಬ ಗಿಲ್ಟಲ್ಲಿ ಇರುವಂಥದ್ದು ಇದೆ. ನಾನು ಅಂದ್ಕೊಂಡಿರೋ ಥರ ಮಾಡೋಕ್ಕಾಗ್ತಿಲ್ಲ ಅಂತ ಗಿಲ್ಟಲ್ಲಿದೆ. ಅದರಿಂದನೂ ಕೂಡ ಹೊರಗಡೆ ಬನ್ನಿ, ಅದರಿಂದನೂ ಕೂಡ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಅದರಿಂದನೂ ಕೂಡ ಹೊರಗಡೆ ಬಂದಿದ್ದಲ್ಲಿ ನೀವು ಅಂದ್ಕೊಂಡಿರೋವಂಥ ಕೆಲಸಗಳು ಆಗುತ್ತೆ ಅಂತ ಕೂಡ ಇದೆ. Thank you so much. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.